Anupama ನಿರಂಜನ್ ಅವರ ಹೆಸರಿನಲ್ಲಿ ಸಂಘ ಏನು ಸಾಹಿತ್ಯ ಪ್ರಶಸ್ತಿಯನ್ನು ಇಟ್ಟಿದೆಯೋ ಅದರ ಕುರಿತಾಗಿ ಇರುವಂಥ ಪ್ರೀತಿ, ಗೌರವ ಮತ್ತು ಆ ಲೇಖಕಿಯ ಕುರಿತಾದಂಥ ಗೌರವ ನಮಗೆ ನಮ್ಮ ಮುಂದಿನ ಯಾವುದೇ ಕೆಲಸಗಳಿಗೆ ಪ್ರೇರಣೆ ಆಗತ್ತೆ. ಎಲ್ರಿಗೂ ನಮಸ್ಕಾರ. ವೇದಿಕೆಯ ಮೇಲಿರುವ ಸಂಘದ ಅಧ್ಯಕ್ಷರೇ ಮತ್ತು ಹಿಂದಿನ ನಮ್ಮ ತುಂಬ ಉತ್ಸಾಹದ ಚಿಲುಮೆಯಾಗಿ ಇದ್ದಂಥ ಹೇಮಲತಾ ಮಹಿಷಿಯವರೇ ಮತ್ತು ಇವತ್ತು ಕಾರ್ಯಕ್ರಮದಲ್ಲಿರು ಇರುವ ಎಲ್ರಿಗೂ ಕೂಡ ಮೊತ್ತ ಮೊದಲನೇದಾಗಿ ನಾನು ನನ್ನ ನಮಸ್ಕಾರ ಹೇಳ್ತೀನಿ. ಮತ್ತು ಎರಡೇ ಎರಡು ಮಾತುಗಳಲ್ಲಿ Anupama ಪ್ರಶಸ್ತಿ ಪಡೆದ ಎಲ್ಲರ ಪರವಾಗಿ ನಾನು ಎರಡು ಮಾತುಗಳನ್ನು ಹೇಳಲಿಕ್ಕೆ ಇಲ್ಲಿ ನಿಂತಿದ್ದೀನಿ. ಇದು ತುಂಬ ಅನಿರೀಕ್ಷಿತವಾದಂಥ ಒಂದು ಸಂದರ್ಭ ಆದದ್ರಿಂದ ಮಾತು ಕೂಡ ತುಂಬ ಕಡಿಮೆ ಇರುತ್ತೆ. ಐದು ಜನ ಹೆಚ್ಚು ಕಡಿಮೆ ಜೊತೆಯಲ್ಲಿ ಕೆಲಸ ಮಾಡಿದ ದೀರ್ಘಕಾಲ ನಾವು ಬೇರೆ ಬೇರೆ ಕಾರಣಗಳಿಗಾಗಿ ಒಟ್ಟು ದುಡಿದಂಥ ಗೆಳತಿಯರ ಜೊತೆಗೆ ಈ ಪ್ರಶಸ್ತಿಯನ್ನು ಪಡೆದಿರುವಂಥ ಸಂಭ್ರಮ ನನಗಿದೆ. ನನ್ನ ಹಾಗೆಯೇ ಉಳಿದ ನಾಲ್ಕು ಜನರು ಅದನ್ನು ಅನುಭವಿಸಿದ್ದಾರೆ ಅನ್ನುವುದನ್ನು ನಾವು ಪರಸ್ಪರ ಹಂಚಿಕೊಂಡಾಗ ಅರ್ಥ ಮಾಡ್ಕೊಂಡಿದ್ದೀವಿ. ಒಂದು ಸಮಗ್ರ ಸಾಹಿತ್ಯಕ್ಕಾಗಿ Lekhakiyara Sangha Anupama ಪ್ರಶಸ್ತಿಯನ್ನು ಕೊಡ್ತಾ ಇರುವಂಥದ್ದು ಮತ್ತು ಅಂತಹ ಒಂದು ಯೋಜನೆಯನ್ನು ಆರಂಭ ಮಾಡಿ ಅದಕ್ಕೆ ಒಂದು ಒಂದು ದೀರ್ಘವಾದಂಥ ಒಂದು ಹಿನ್ನೆಲೆಯನ್ನು ನಾವು ಈಗಾಗಲೇ ಗಮನಿಸಿದ್ದೀವಿ. ಒಬ್ಬ ಹಿರಿಯ ಲೇಖಕಿ ತಾನು ಬೆಳೆಯುವುದರ ಜೊತೆಗೆ ಇತರರು ಬೆಳೆಯುವುದಕ್ಕೆ ಒಂದು ಒಂದು ವೇದಿಕೆಯನ್ನು ನಿರ್ಮಾಣ ಮಾಡೋದಿದೆಯಲ್ಲ, ಇದು ಅವತ್ತಿನ ಕಾಲಕ್ಕೆ ಅವರು ಕೊಟ್ಟಂಥ ಒಂದು ಏನೋ ಏನು ಹೇಳೋಣ ಒಂದು ಆರಂಭ ಅನ್ನುವಂಥದ್ದು ಮುಂದಿನ ಹಲವರಿಗೆ ಅದು ತಮ್ಮ ಬರಹಕ್ಕೆ, ತಮ್ಮ ಸಾಹಿತ್ಯಿಕ ಬದುಕಿಗೆ ಒಂದು ದೊಡ್ಡ ಪ್ರೇರಣೆ ಆಗಿದೆ ಅನ್ನುವುದನ್ನು ನಾನು ನಂಬಿದವಳು. Anupama ಅವರು ನನಗಂತೂ ವೈಯಕ್ತಿಕವಾಗಿ ನಮ್ಮ ಹೈಸ್ಕೂಲ್ ದಿನಗಳಿಂದ ಅವರ ಕಾದಂಬರಿಗಳ ಮೂಲಕ ನಮಗೆ ಪರಿಚಯ ಆದಂಥವರು. ಅವರ ಎಲ್ಲ ಕೃತಿಗಳನ್ನು ಒಂಥರ ಓದಿನ ಹಸಿವಿನಿಂದ ನಾವು ಓದ್ತಾ ಇದ್ದಂಥದ್ದು ಕಾಲ ನನಗೆ ನೆನಪಾಗತ್ತೆ. ಅಷ್ಟೇ ಅಲ್ಲ, ಆ ನಂತರದಲ್ಲಿ ಯಾವಾಗ ಮಾಧವಿ ಅನ್ನುವಂಥ ಕಾದಂಬರಿ ಬರೆದ್ರು ಮತ್ತು ಆ ನಂತರ ಅವರು ಬರೆದಂಥ ಮೂಲಮುಖಿ ಆಗಿರ್ಬೋದು, ಆಳ ಆಗಿರ್ಬೋದು, ದಿಟ್ಟೆ ಆಗಿರ್ಬೋದು, ಇವೆಲ್ಲವುಗಳನ್ನು ಓದ್ತಾ ಇದ್ದಾಗ ಇದ್ದಕ್ಕಿದ್ದ ಹಾಗೆ ಒಬ್ಬ ವ್ಯಕ್ತಿ ಒಂದು ತನ್ನ ಬರಹದ ದಿಕ್ಕಿನಲ್ಲಿ ತಿರುವನ್ನು ಪಡೆದು ಮತ್ತೆ ಅವರು ನಮಗೆಲ್ರಿಗೂ ನಾವು ಇರುವುದಕ್ಕಿಂತ ಭಿನ್ನವಾಗಿ ಮತ್ತು ಗಂಭೀರವಾಗಿ ಹೇಗೆ ಸಾಹಿತ್ಯವನ್ನು ಮಾಡಬೇಕು ಅನ್ನುವುದಕ್ಕೆ ಒಂದು ಮಾದರಿಯಾದವರು. ಸೊ ಈ ದೃಷ್ಟಿಯಿಂದ Anupama ನಿರಂಜನ್ ಅವರ ಹೆಸರಿನಲ್ಲಿ ಸಂಘ ಏನು ಸಾಹಿತ್ಯ ಪ್ರಶಸ್ತಿಯನ್ನು ಇಟ್ಟಿದೆಯೋ ಅದರ ಕುರಿತಾಗಿ ಇರುವಂಥ ಪ್ರೀತಿ, ಗೌರವ ಮತ್ತು ಆ ಲೇಖಕಿಯ ಕುರಿತಾದಂಥ ಗೌರವ ನಮಗೆ ನಮ್ಮ ಮುಂದಿನ ಯಾವುದೇ ಕೆಲಸಗಳಿಗೆ ಪ್ರೇರಣೆ ಆಗುತ್ತೆ ಅನ್ನುವಂಥದ್ದನ್ನು ಹೇಳ್ತಾ, ನಾನು ವೈಯಕ್ತಿಕವಾಗಿ ಮತ್ತು ನನ್ನ ಜೊತೆಗೆ ಪ್ರಶಸ್ತಿಯನ್ನು ಪಡೆದ ಎಲ್ಲರ ಪರವಾಗಿ ಹೃತ್ಪೂರ್ವಕವಾದಂಥ ಕೃತಜ್ಞತೆಗಳನ್ನು ಸಲ್ಲಿಸಲಿಕ್ಕೆ ನಾನು ಈ ಸಮಯವನ್ನು ಅವಕಾಶ ಮ ಪಡ್ಕೊಂಡಿದ್ದೀನಿ. ಅದು ನನ್ನ ಅವಕಾಶ ಅಂತ ಅಂದ್ಕೊಳ್ತಾ, ಇದಕ್ಕೆ ಕಾರಣಕರ್ತರಾದಂಥ ಎಲ್ರಿಗೂ, ಸಂಘದ ಎಲ್ಲ ಹಿರಿಯ ಗೆಳತಿಯರಿಗೆ, ತೀರ್ಪುಗಾರರಿಗೆ ಮತ್ತು ಇವತ್ತು ಬಂದು ನಮಗೆಲ್ಲ ಶುಭ ಹಾರೈಸಿದ ಪ್ರತಿಯೊಬ್ಬರಿಗೂ ನಾನು ಮನದಾಳದ ನಮನಗಳನ್ನು ಹೇಳ್ತೇನೆ. ನಮಸ್ಕಾರ.